ನಂಗೆ ಟಿಕೆಟ್ ಸಿಗ್ಲಿ ನಂಗೆ ಟಿಕೆಟ್ ಸಿಗ್ಲಿ ಇರ್ಲಿ, ನಾವು ಮೋದಿಗಾಗಿ ಕೆಲಸ ಮಾಡೋರು. ಟಿಕೆಟ್ ಸಿಕ್ಕಾಗ ಒಂದು ಮಾತು, ಟಿಕೆಟ್ ಸಿಗದಾಗ ಇನ್ನೊಂದು ಮಾತು ಖಂಡಿತ ಇಲ್ಲ. ನಮ್ಮ ಕೆಲಸವನ್ನ, ನಮ್ಮ ಶ್ರಮವನ್ನ ನಮ್ಮ ಹೈಕಮಾಂಡ್ ಗುರುತಿಸುತ್ತೆ ಅನ್ನೋದಕ್ಕೆ ನಾನೊಬ್ಳು ಉದಾಹರಣೆ ಇದ್ದೀನಿ. ಪಿತೂರಿ ಮಾಡಿದಾಗ್ಲೇ ಹೈಕಮಾಂಡ್ ಗಮನ ಕೊಡುದು, ಯಾಕೆ ಶೋಭನಿಗೆ ವಿರೋಧ ಮಾಡ್ತಾರೆ ಅಂತ ವರದಿ ತರಿಸಿ ತರಿಸ್ಕೊಂತಾರೆ. ಅದಕ್ಕಾಗಿ ಎಲ್ಲ ಊಹಾಪೋಹಗಳು ನಡೀತಾ ಇದ್ದಾವೆ. ನಿಮ್ಗೆಲ್ಲರಿಗೆ ಗೊತ್ತಿದೆ, ಇವತ್ತು ನನ್ನ ವಿರುದ್ಧನೇ ನಡೀತಾ ಇದೆ. ನೀವು ನೆಕ್ಸ್ಟ್ ಪ್ರಶ್ನೆ ಅದೇ ಕೇಳ್ತೀರಿ, ಅದಕ್ಕೆ ನಾನೇ ಹೇಳ್ತೀನಿ. ನಮ್ಮಲ್ಲಿ ನಮ್ಮವರು ವಿರೋಧ ಮಾಡಿದ ಕಾರಣಕ್ಕಾಗಿ ನಂಗೆ ಅನುಕೂಲ ಆಗಿದೆ. ಯಾಕೆಂದ್ರೆ ಇಲ್ಲಾಂದ್ರೆ ಶೋಭಾ ಅಚ್ಚೆ ಕಾಮ್ ಕರ್ತಿ ಹೈ, ಪಾರ್ಟಿ ಕಾ ಕಾಮ್ they ದೋ, ಸರ್ಕಾರ ಕಾ ಕಾಮ್ they ದೋ ಕರ್ತಿ ಹೈ ಅಂತ ಹೇಳ್ತಾ ಇದ್ರು. ಇವತ್ತು ಆಗಿಲ್ಲ. ಮೊನ್ನೆ ನಜೀರ್ ಅವರು ಚುನಾವಣೆ ಗೆದ್ದಾಗ ಒಂದು ಸಾವಿರ ಜನರನ್ನ ನೀವು ವಿಧಾನಸಭೆಯಲ್ಲಿ ಹೇಗ್ ಬಿಟ್ಕೊಂಡ್ರಿ? ನೀವು ನಜೀರ್ನ ಹಿಂದೆ ಅವರ ಬೆಂಬಲಿಗರನ್ನ, ಅವರ ಚೇಲಗಳನ್ನ ವಿಧಾನಸೌಧಕ್ಕೆ ಹೆಂಗ್ ಬಿಟ್ಕೊಂಡ್ರಿ? ನಾವು ಚುನಾವಣೆಗೆ ನಿಲ್ಬೇಕು ಅನ್ನುವಂತ ಆಕಾಂಕ್ಷಿಗಳು ಕೂಡ ಕರ್ನಾಟಕದಲ್ಲಿ ಇದ್ದಾರೆ. ಗೆಲ್ಲುವ ಸಂದರ್ಭದಲ್ಲಿ ಎಲ್ಲರೂ ಟಿಕೆಟ್ ಕೇಳೋದು ಸಹಜ, ಮತ್ತು ಟಿಕೆಟ್ ಕೇಳೋದು ತಪ್ಪು ಅಲ್ಲ. ನಮ್ಮ ಕಾರ್ಯಕರ್ತ ಪ್ರತಿಯೊಬ್ಬನಿಗೆ ಕೂಡ, ಯಾರು ನಮ್ಮ ಪಕ್ಷಕ್ಕಾಗಿ ಹಲವಾರು ವರ್ಷಗಳ ಕಾಲ ದುಡಿದಿದ್ದಾರೆ ಅವರೆಲ್ಲರಿಗೂ ಕೂಡ ಟಿಕೆಟ್ ಕೇಳುವಂತ ಹಕ್ಕಿದೆ. ಆದ್ರೆ ನಮ್ಮ ಕೇಂದ್ರ ಚುನಾವಣಾ ಮಂಡಳಿ ಪ್ರಧಾನಿಯವರ ನೇತೃತ್ವದಲ್ಲಿ ಯಾರಿಗೆ ಎಲ್ಲಿಂದ ಟಿಕೆಟ್ ಕೊಡಬೇಕು, ಯಾಕೆ ಕೊಡಬೇಕು ಮತ್ತು ಯಾರಿಗೆ ಯಾ ಎಲ್ಲಿ ಕೊಡೋದ್ರಿಂದ ಲಾಭ ಅನ್ನುವ ಆಧಾರದಲ್ಲಿ ಖಂಡಿತವಾಗಿ ನಿರ್ಧಾರವನ್ನ ತಗೊಳ್ತಾರೆ. ನಂಗೆ ಗೊತ್ತಿಲ್ಲ ಯಾರ್ಯಾರಿಗೆ ಟಿಕೆಟ್ ಸಿಗುತ್ತೆ, ಹಾಲಿಯವರಿಗೆ ಸಿಗುತ್ತೋ ಸಿಗಲ್ವೋ, ಸಿಕ್ಕರೆ ಎಷ್ಟು ಜನಕ್ಕೆ ಸಿಗುತ್ತೆ, ಇದು ಯಾವುದು ಕೂಡ ಇದೆಲ್ಲ ಕೂಡ ಆ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರ. ಆದ್ರೆ ಪ್ರಧಾನಿ ಎಲ್ಲೂ ಹೇಳಿಲ್ಲ, ನಡ್ಡಾ ಅವರು ಎಲ್ಲೂ ಹೇಳಿಲ್ಲ. ನಡ್ಡಾ ಅವರು ಬೆಳಗಾವಿಗೆ ಬಂದಿದ್ರು, ಅವರೆಲ್ಲೂ ಯಾರಿಗೆ ಟಿಕೆಟ್ ಕೊಡ್ತೀವಿ ಯಾರಿಗೆ ಟಿಕೆಟ್ ತಪ್ಪಿಸ್ತೀವಿ ಅಂತ ಹೇಳಿಲ್ಲ. ನಮ್ಮ ಅಮಿತ್ ಶಾ ಅವರು ಎಲ್ಲೂ ಹೇಳಿಲ್ಲ. ಅದಕ್ಕಾಗಿ ಎಲ್ಲ ಊಹಾಪೋಹಗಳು ನಡೀತಾ ಇದ್ದಾವೆ. ನಂಗೆ ಅನ್ಸುತ್ತೆ ಇನ್ನ ಮೂರ್ನಾಲ್ಕು ದಿನದ ಒಳಗೆ ಆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳ ಟಿಕೆಟ್ ಕೂಡ ಘೋಷಣೆ ಆಗುತ್ತೆ. ಆವಾಗ ಸತ್ಯ ಹೊರ ಬರುತ್ತೆ. ಖಂಡಿತವಾಗಿ ಸಂಗ್ರಹ ಮಾಡಬೇಕು. ನಿಮ್ಗೆಲ್ಲರಿಗೆ ಗೊತ್ತಿದೆ, ಇವತ್ತು ನನ್ನ ವಿರುದ್ಧನೇ ನಡೀತಾ ಇದೆ. ನೀವು ನೆಕ್ಸ್ಟ್ ಪ್ರಶ್ನೆ ಅದೇ ಕೇಳ್ತೀರಿ, ಅದಕ್ಕೆ ನಾನೇ ಹೇಳ್ತೀನಿ. ಯಾವಾಗ ವಿರೋಧ ಮಾಡ್ತಾರೆ ಆವಾಗ ನಮ್ಮ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಾರೆ. ನಮ್ಮಲ್ಲಿ ನಮ್ಮವರು ವಿರೋಧ ಮಾಡಿದ ಕಾರಣಕ್ಕಾಗಿ ನಂಗೆ ಅನುಕೂಲ ಆಗಿದೆ. ಯಾಕೆಂದ್ರೆ ಇಲ್ಲಾಂದ್ರೆ ಶೋಭಾ ಅಚ್ಚೆ ಕಾಮ್ ಕರ್ತಿ ಹೈ, ಪಾರ್ಟಿ ಕಾ ಕಾಮ್ they ದೋ, ಸರ್ಕಾರ ಕಾ ಕಾಮ್ they ದೋ ಕರ್ತಿ ಹೈ ಅಂತ ಹೇಳ್ತಾ ಇದ್ರು. ಇವತ್ತು ಆಗಿಲ್ಲ. ಶೋಭನಿಗೆ ಯಾಕೆ ವಿರೋಧ ಮಾಡ್ತಾರೆ ಅನ್ನುವಂತ ಮಾಹಿತಿ ಸಂಗ್ರಹ ಮಾಡಿದ್ರು. ಆವಾಗ ಸತ್ಯ ಗೊತ್ತಾಗುತ್ತೆ. ನಮ್ಮ ವ್ಯಕ್ತಿತ್ವ ಏನು, ನಾವೇನ್ ನಮ್ಮ ಕ್ಷೇತ್ರದಲ್ಲಿ ಮಾಡಿದೀವಿ, ನಾವೇನು ಮಾಡಿಲ್ಲ, ಏನನ್ನ ಮಾಡಬಾರ್ದು, ಇದೆಲ್ಲ ಕೂಡ ಮಾಹಿತಿ ಸಂಗ್ರಹ ಆಗ್ಬೇಕಾದ್ರೆ ಇಂಥ ವಿರೋಧಗಳು ಬಂದಾಗ ಸಹಜವಾಗಿ ಚುನಾವಣೆ ಟೈಮಲ್ಲಿ ಸೂಕ್ಷ್ಮ ಟೈಮ್ ಇರುತ್ತೆ, ಸಂಗ್ರಹ ಮಾಡ್ತಾರೆ. ಇದರಿಂದ ನಂಗೆ ಅನುಕೂಲ ಆಗುತ್ತೆ ಹೊರತು ನಾನು ಯಾವತ್ತೂ ತಪ್ಪು ಮಾಡಿಲ್ಲ ಅಂತಂದ್ರೆ ನಂಗೆ ಅನುಕೂಲ ಆಗುತ್ತೆ ಹೊರತು ನಂಗೆ ಕೆಟ್ಟದಾಗಲ್ಲ. ಅದಕ್ಕಾಗಿ ನನ್ನ ಹೈಕಮಾಂಡ್ ಮೇಲೆ ನಾನು ಆರಂಭದಲ್ಲೇ ಹೇಳಿದ್ದೀನಿ, ನನ್ನ ಹೈಕಮಾಂಡ್ ಮೇಲೆ ನಂಗೆ ವಿಶ್ವಾಸ ಇದೆ, ಕೆಲಸದ ಆಧಾರದಲ್ಲಿ ಗುರುತಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಪಾರ್ಟಿ ಕೆಲಸ ಕೊಡ್ಲಿ, ಸರ್ಕಾರ ಕೆಲಸ ಕೊಡ್ಲಿ, ಅದನ್ನ ಪ್ರಾಮಾಣಿಕವಾಗಿ ಮಾಡಿದೀವಿ ಅನ್ನುವಂಥ ವಿಶ್ವಾಸ ಇದೆ ಅಂತ ನಾನು ಹೇಳಿದೆ. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಯಾರ್ಯಾರು ಕೆಲಸ ಮಾಡಿದ್ದಾರೆ ಅಥವಾ ಕೆಲವು ಸಂದರ್ಭದಲ್ಲಿ ಇದು ವ್ಯತ್ಯಾಸನೂ ಆಗ್ಬೋದು. ಯಾಕಂದ್ರೆ ಅಲ್ಲಿಯ ಜಾತಿಯ ಸಮೀಕರಣ ಇರ್ಬೋದು, ಅಥವಾ ಮಹಿಳೆ ಅನ್ನುವಂಥದ್ದು ಇರ್ಬೋದು, ಅಥವಾ ಬೇರೆ ಜಾತಿಗೆ ಅಕೊಮಡೇಟ್ ಮಾಡ್ಬೇಕು, ಹಿಂದುಳಿದ ವರ್ಗಕ್ಕೆ ಮಾಡ್ಬೇಕು ಅನ್ನುವಂಥದ್ದು ಇರ್ಬೋದು. ಇದಕ್ಕೆ ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸ ಆಗ್ಬೋದು. ಆದ್ರೆ ನಮ್ಮ ಕೆಲಸವನ್ನ, ನಮ್ಮ ಶ್ರಮವನ್ನ ನಮ್ಮ ಹೈಕಮಾಂಡ್ ಗುರುತಿಸುತ್ತೆ ಅನ್ನೋದಕ್ಕೆ ನಾನೊಬ್ಳು ಉದಾಹರಣೆ ಇದ್ದೀನಿ. ಪಿತೂರಿ ಮಾಡಿದಾಗ್ಲೇ ಹೈಕಮಾಂಡ್ ಗಮನ ಕೊಡುದು, ಯಾಕೆ ಶೋಭನಿಗೆ ವಿರೋಧ ಮಾಡ್ತಾರೆ ಅಂತ ವರದಿ ತರಿಸಿ ತರಿಸ್ಕೊಂತಾರೆ. ಅವಾಗ ಸತ್ಯ ಗೊತ್ತೇ ಆಗಿ ಆಗತ್ತೆ. ನನ್ನ ಕ್ಷೇತ್ರದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಅಭಿವೃದ್ಧಿಯ ಆಧಾರದಲ್ಲೇ ನಾನು ಓಟ್ ಕೇಳ್ತೀನಿ. ಯಾಕಂದ್ರೆ ನಮ್ಮ ಕ್ಷೇತ್ರಕ್ಕೆ ಕಳೆದ ಹತ್ತು ವರ್ಷದಲ್ಲಿ ಬಂದಂತ ಸಂಸ್ಥೆಗಳು ಹಿಂದೆ ಎಂದೂ ಬಂದಿಲ್ಲ. ಕೇಂದ್ರೀಯ ವಿದ್ಯಾಲಯ ಇರಲಿ ನಮ್ಮ ಎರಡು ಜಿಲ್ಲೆಯಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಕುಮ್ಮಕ್ಕು ಕೊಡುವಂತ ಒಂದು ಸರ್ಕಾರ ಇದೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಾವಿರದ ಐನೂರು ಕೇಸ್ಗಿಂತಲೂ ಜಾಸ್ತಿ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕೇಸ್ಗಳನ್ನ ವಾಪಸ್ ತಗೊಂಡು ಆ ಜನರನ್ನ ಬಿಡುಗಡೆ ಮಾಡಿದ್ರು. ನೂರ ಎಪ್ಪತ್ತೈದು ಕೇಸ್ಗಳನ್ನ ಖುಲಾಸೆ ಮಾಡಿದ್ರು. ಅನವಶ್ಯಕವಾಗಿ ಟಿಪ್ಪು ಜಯಂತಿಯನ್ನ ಆಚರಣೆ ಮಾಡುವ ನಿರ್ಧಾರ ತಗೊಂಡ್ರು. ಇದರಿಂದ ಮಡಿಕೇರಿಯಲ್ಲಿ ಕುಟ್ಟಪ್ಪನಂತವರು ಬಲಿಯಾದ್ರು. ಈಗ ಎರಡನೇ ಅವಧಿ ಸಿದ್ದರಾಮಯ್ಯನವರದು, ಮತ್ತೆ ಅದೇ ಚಾಲಿ ಮುಂದುವರಿಸಿದ್ದಾರೆ. ಅಲ್ಪಸಂಖ್ಯಾತರಿಗೆ ಹೆಚ್ಚು ದುಡ್ಡು ಕೊಡ್ತೀವಿ, ನೀವು ದುಡ್ಡು ಎಲ್ಲರಿಗೂ ಕೊಡಿ, ಅದೇ ಅವರನ್ನೇ ಟಾರ್ಗೆಟ್ ಮಾಡಿ ಮಾತಾಡುವಂಥದ್ದು, ವಕ್ಫ್ ಪ್ರಾಪರ್ಟಿಗೆ ವಿಶೇಷ ಅನುದಾನ ಕೊಡುವಂಥದ್ದು, ರಾಜ್ಯದಲ್ಲಿ ಭಯೋತ್ಪಾದಕರನ್ನ ಬೆಳೆಸುವಂತ ಕೆಲಸವನ್ನ ವಿಧಾನಸೌಧದಲ್ಲಿ, ಶಕ್ತಿ ಸೌಧದಲ್ಲಿ, ಸಿಎಂ ಮನೆಯಲ್ಲಿ, ಸಿಎಂ ಆಫೀಸಲ್ಲಿ ನಡೀತಾ ಇದೆ. ನೀವು ದಯಮಾಡಿ ಪತ್ರಕರ್ತರನ್ನ ಯಾರಾದ್ರೂ ಕೇಳಿ ನೋಡಿ, ಮುಖ್ಯಮಂತ್ರಿಗಳ ಆಫೀಸಲ್ಲಿ ಯಾರಿರ್ತಾರೆ, ಮುಖ್ಯಮಂತ್ರಿಗಳ ಮನೆಯಲ್ಲಿ ಯಾರಿರ್ತಾರೆ, ಯಾರ ಹಿಂದೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಜೊತೆ ಗುರುತಿಸ್ಕೊಂಡಿದ್ರು, ಇವತ್ತು ಯಾರು ಅದೇ ಜನ ಎಸ್ ಡಿ ಪಿ ಐ ಅಂತ ಹೇಳ್ಕೊಂತ ಇದ್ದಾರೆ, ಅವರು ಇವತ್ತು ಮುಖ್ಯಮಂತ್ರಿಗಳ ಮನೆ ಮುಂದೆ, ಈ ರಾಜ್ಯದ ಗೃಹ ಸಚಿವರ ಮನೆ ಮುಂದೆ ಅವರು ಕೂತಿರ್ತಾರೆ. ಅಂದ್ರೆ ಅವರಿಗೆ ಅನ್ಸಿದೆ ಈ ಸರ್ಕಾರ ನಮ್ಮನ್ನ ರಕ್ಷಣೆ ಮಾಡುತ್ತೆ, ನಮ್ಮ ರಕ್ಷಣೆಗೆ ಈ ಸರ್ಕಾರ ಇದೆ. ಪೊಲೀಸರ ಕೈ ಕ್ರಮ ಕೈಗೊಳ್ಳಕ್ ಹೋದ್ರೆ ಪೊಲೀಸರಿಗೆ ದಬಾವ್ ಬರುತ್ತೆ. ಮೊನ್ನೆ ನಜೀರ್ ಅವರು ಚುನಾವಣೆ ಗೆದ್ದಾಗ ಒಂದು ಸಾವಿರ ಜನರನ್ನ ನೀವು ವಿಧಾನಸಭೆಯಲ್ಲಿ ಹೇಗ್ ಬಿಟ್ಕೊಂಡ್ರಿ? ಅವ್ರಿಗೆ ಪಾಸ್ ಕೊಟ್ಟಿಲ್ಲ, ಅವ್ರಿಗೆ ಯಾವ ಕೇಸ್ಗಳಿದೆ ವಿಚಾರಣೆ ಮಾಡಿಲ್ಲ, ಏನೂ ಇಲ್ಲದೇನೆ ನೀವು ನಜೀರ್ನ ಹಿಂದೆ ಅವರ ಬೆಂಬಲಿಗರನ್ನ, ಅವರ ಚೇಲಗಳನ್ನ ವಿಧಾನಸೌಧಕ್ಕೆ ಹೆಂಗ್ ಬಿಟ್ಕೊಂಡ್ರಿ? ಮತ್ತೆ ಯಾವ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಾನೆ, ಅವನು ರಾಹುಲ್ ಗಾಂಧಿ ಜೊತೆ ಭಾರತ್ ಜೋಡೋ ಯಾತ್ರೆಯಲ್ಲಿ ಭಾಗವಹಿಸ್ತಾನೆ, ಅವರ ಜೊತೆ ಇರುವ ಫೋಟೋ ಬರುತ್ತೆ. ಅಂದ್ರೆ ಒಬ್ಬ ರಾಷ್ಟ್ರೀಯ ನಾಯಕ ನಿಮ್ಮ ಪಕ್ಷದವ್ರು ಬಂದಾಗ ಯಾರೋ ಜೊತೆಯಲ್ಲಿರ್ಬೇಕು, ಯಾರು ಜೊತೆಯಲ್ಲಿರ್ಬೇಕು ಅನ್ನುವಂತ ಕಾಮನ್ ಸೆನ್ಸ್ ಕೂಡ ಈ ಸರ್ಕಾರ ಕಾಂಗ್ರೆಸ್ಗಿಲ್ಲ.
ಯಾರೋ ಬರ್ತಾರೆ ವಿಧಾನಸೌಧದಲ್ಲಿ, ಡೆಲ್ಲಿಯಿಂದ ಬಂದವರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಇನ್ಯಾರೋ ಕೇರಳದಿಂದ ಬರ್ತಾರೆ, ಅವರು ಕಡಬದ ನನ್ನ ಊರಲ್ಲಿ ಹೋಗಿ ಒಂದು ಮಕ್ಕಳಿಗೆ ಆಸಿಡ್ ಎರಚ್ತಾರೆ. ಇನ್ಯಾರೋ ತಮಿಳ್ನಾಡಿಂದ ಬರ್ತಾರೆ, ಬೆಂಗಳೂರಿನ ಕೆಫೆಯಲ್ಲಿ ಬಾಂಬ್ ಇಡ್ತಾರೆ ಮತ್ತು ಪರಾರಿ ಆಗ್ತಾರೆ. ಇದು ಯಾಕೆ ನಡೀತಿದೆ ಅಂದ್ರೆ, ಇವತ್ತು ಕರ್ನಾಟಕದಲ್ಲಿ ಭಯೋತ್ಪಾದಕರಿಗೆ ಅನಿಸಿದ ಕರ್ನಾಟಕ ಅಡಗುತಾನ. ಬೆಂಗಳೂರಲ್ಲಿ ನಮ್ಗೆ ರಕ್ಷಣೆ ಸಿಗುತ್ತೆ. ಯಾರಾದ್ರೂ ಪೊಲೀಸರು ಕೇಸ್ ಹಾಕಕ್ ಹೋದ್ರೆ ತಕ್ಷಣ ಅದಕ್ಕೆ ಫೋನ್ ಬರುತ್ತೆ. ಅದನ್ನು ತಡೆಯಕ್ಕೆ ಅಲ್ಲಿ ಮಂತ್ರಿಗಳೇ ಕೂತಿದ್ದಾರೆ, ಎಂ ಎಲ್ ಎಗಳೇ ಪತ್ರ ಬರೀತಾರೆ. ಅದಕ್ಕಾಗಿ ಇವತ್ತು ಕರ್ನಾಟಕದಲ್ಲಿ ಭಯೋತ್ಪಾದಕರಿಗೆ ಯಾರು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡಿದ್ರು ಅವರಿಗೆ ಭಯ ಇಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಗೃಹ ಸಚಿವರು ಮತ್ತು ಅವರ ವೋಟ್ ಬ್ಯಾಂಕ್ ಮಾನಸಿಕತೆ. ವೋಟ್ಗಾಗಿ ಅವ್ರು ಏನ್ ಬೇಕಾದ್ರೂ ಮಾಡಬಲ್ರು ಅನ್ನುವಂಥ ಸ್ಥಿತಿಯನ್ನ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಾವು ರಸ್ತೆ ನಡೆಯುವ ನಡೀಲಿಕ್ಕೆ ಆಗಲ್ಲ ಅನ್ನುವಂಥ ಭಯದ ವಾತಾವರಣವನ್ನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಿದ್ರು. ಇದು ಇವತ್ತು ಕರ್ನಾಟಕ, ಸಿದ್ದರಾಮಯ್ಯನ ನೇತೃತ್ವದ ಕರ್ನಾಟಕ ಏನು ಅಂತಂದ್ರೆ, ಇಲ್ಲಿ ಬಹುಸಂಖ್ಯಾತರಿಗೆ ರಕ್ಷಣೆ ಇಲ್ಲ, ಅಲ್ಪಸಂಖ್ಯಾತರಿಗೆ ಎಲ್ಲವೂ ಸಿಗುತ್ತೆ. ಅವರಿಗೆ ಭ್ರಷ್ಟಾನ್ನ ಭೋಜನ, ನಮ್ಗೆ ಒಣರೊಟ್ಟಿ ಭೋಜನ ಅನ್ನುವಂಥ ಸ್ಥಿತಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಿರ್ಮಾಣ ಮಾಡಿದೆ. ಲೋಕಸಭಾ ಚುನಾವಣೆ ಅಂತಿಮ ಅಲ್ಲ. ನಂಗೆ ಟಿಕೆಟ್ ಸಿಗ್ಲಿ ನಂಗೆ ಟಿಕೆಟ್ ಸಿಗ್ಲಿ ಇರ್ಲಿ, ನಾವು ಮೋದಿಗಾಗಿ ಕೆಲಸ ಮಾಡೋರು. ಟಿಕೆಟ್ ಸಿಕ್ಕಾಗ ಒಂದು ಮಾತು, ಟಿಕೆಟ್ ಸಿಗದಾಗ ಇನ್ನೊಂದು ಮಾತು ಖಂಡಿತ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು, ಮೊದಲು ನಾವು ಕಾರ್ಯಕರ್ತರು, ಆಮೇಲೆ ನಾವು ನಾಯಕರು. ನಾಯಕತ್ವ ಎಲ್ಲಿಂದ ಬಂದಿದೆ? ನನ್ನ ಪಾರ್ಟಿಯಿಂದ ಬಂದಿದೆ. ನನ್ನನ್ನು ಇವತ್ತು ದೇಶದಲ್ಲಿ ಗುರುತು ಮಾಡ್ತಾರೆ ಯಾವುದೇ ರಾಜ್ಯಕ್ಕೆ ಹೋದ್ರೆ ಅಂತ. ಹೇಗೆ? ನನ್ನ ಪಾರ್ಟಿ ನಂಗೊಂದು ಜವಾಬ್ದಾರಿಯನ್ನು ಕೊಡ್ತು, ಅದಕ್ಕಾಗಿ ನನ್ನನ್ನು ಗುರುತು ಮಾಡ್ತಾರೆ. ಅದಕ್ಕಾಗಿ ನಾವು ಪಾರ್ಟಿಗೆ ಯಾವಾಗ ಋಣಿಗಳಿದ್ದೀವಿ. ಜಗದೀಶ್ ಶೆಟ್ಟರ್ ತುಂಬಾ ಹಿರಿಯ ನಾಯಕರು ನಮ್ಮ ಪಾರ್ಟಿಗೆ. ನಾನು ಮೊದಲೇ ಹೇಳಿದ್ದೆ, ನಾನು ಅವ್ರ ಪಾರ್ಟಿ ಬಿಟ್ಟು ಹೋದ ತಕ್ಷಣ ನಂಗೆ ಅವರು ಸಿಕ್ಕಿದ್ರು. ನಿಮ್ಮ ಮಾನಸಿಕತೆಗೆ ಕಾಂಗ್ರೆಸ್ ಒಪ್ಪಲ್ಲ, ಒಗ್ಗಲ್ಲ, ದಯಮಾಡಿ ತಕ್ಷಣ ವಾಪಸ್ ಬನ್ನಿ ಅಂತ ಹೇಳಿದ್ದೆ. ಇವತ್ತು ವಾಪಸ್ ಬಂದಿದ್ದಾರೆ, ಖುಷಿಯಾಗಿದೆ, ನಂಗೆ ವಿಶ್ವಾಸ ಇದೆ. ಅವ್ರಿಗೆ ಲೋಕಸಭೆಯಲ್ಲಿ ಟಿಕೆಟ್ ಸಿಗುತ್ತೋ ಇಲ್ಲ ನಂಗೆ ಗೊತ್ತಿಲ್ಲ, ಅದನ್ನ ತೀರ್ಮಾನ ಮಾಡುವವರು ಹೈಕಮಾಂಡ್. ಆದ್ರೆ ಅವರಿಗೆ ಖಂಡಿತವಾಗಿ ಬರುವಂತ ದಿನದಲ್ಲಿ ಗೌರವ ಸಿಗುತ್ತೆ, ಉನ್ನತ ಸ್ಥಾನಮಾನ ಸಿಗುತ್ತೆ. ಅವರನ್ನ ಗೌರವದಿಂದ ನಡೆಸ್ಕೊಳ್ಳುವಂಥದ್ದು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ ಅನ್ನುವಂಥ ವಿಶ್ವಾಸವನ್ನಷ್ಟೇ ನಾನು ಹೇಳಬಲ್ಲೆ.